ಈ ರೀತಿಯ ವರ್ತನೆ ಯಾವುದು ಕೂಡ ಸರಿಯಲ್ಲ. ನೀವು ಅಲ್ಲಿ ಕೂಡ ನಿಂತು ನೀವು ಅಲ್ಲಿ ಬೊಬ್ಬೆ ಹಾಕ್ಬೇಡಿ. ಅತಿವೃಷ್ಟಿ ಅನಾವೃಷ್ಟಿ ಯಾರ್ದು ಒಬ್ಬರು ಮಾತಾಡುದು ಮಾತಾಡಿ. ಯಾರು ನೀವೆಲ್ಲ ನಿಂತ್ರೆ ಏನ್ ಮಾತಾಡ್ಲಿಕ್ಕೆ ಆಗ್ತದೆ? ಯಾರಾದ್ರೂ ಒಬ್ಬರು ಅದನ್ನು ಮಾತಾಡಿ, ನೀವೆಲ್ಲರೂ ಆ ರೀತಿ ಬೊಬ್ಬೆ ಏನಾಗುದಿಲ್ಲ ಅಲ್ಲಿ. ನೋಡಿ, ಇಲ್ಲಿ ಅತಿವೃಷ್ಟಿ ಅನಾವೃಷ್ಟಿ ಅತಿವೃಷ್ಟಿ ಆಗುವಂತ ಮಳೆಗಾಲದಲ್ಲಿ ಆಗ್ಬೇಕಲ್ಲ, ಇದರಲ್ಲಿ ಯಾಕೆ ಆಗ್ಲಿಲ್ಲ ಅಂತ ನೋಡಿ. ಈಗ ನೀವಿಲ್ಲಿ ಏನ್ ಮಾಡ್ತೀರಿ? ಮಳೆಗಾಲದ ಅಧಿವೇಶನ ಅಂತ ಹೇಳಿ ಮಳೆಗಾಲ ಒಂದು ಬಿಟ್ಟು ಬೇರೆಲ್ಲ ಇಲ್ಲಿ ನೀವು ಬಹುಶಃ ಇವತ್ತು ಬೊಬ್ಬೆ ಹಾಕ್ತಾ ಇದ್ದೀರಿ. ಇದು ಸರಿಯಾ? ನೀವು ಉತ್ತರ ಕೇಳಿ, ಉತ್ತರ ಕೊಟ್ಟ ನಂತರ ನಿಮ್ಗೆ ಸಮಾಧಾನ ಆಗದಿದ್ರೆ ನೀವೇನ್ ಬೇಕಾದ್ರೆ ಮಾಡಿ. ಇದು ಮುಖ್ಯಮಂತ್ರಿಗಳ ಉತ್ತರವೇ ನೀವು ಕೇಳುದಿಲ್ಲ ಅಂತ ಏನ್ ಮಾಡ್ಲಿಕ್ಕೆ ಸಾಧ್ಯವಾಗ್ತದೆ? ನೀವು ಅಲ್ಲಿ ನಿಂತು ಈ ರೀತಿ ಬೊಬ್ಬೆ ಹಾಕಿದ್ರೆ ಯಾರಿಗೆ ಅಲ್ಲಿ ಕೇಳ್ತದೆ?
ಸ್ಪೀಕರ್ ಅವರೇ, ನಿಮ್ಮ ಆತ್ಮಸಾಕ್ಷಿ ಇದನ್ನು ಒಪ್ತದ?
ನೀವು ಯಾರಾದ್ರೂ ಒಬ್ಬರು ಮಾತಾಡಿ, ಅದು ಎಲ್ಲರೂ ಮಾತಾಡಾಗ್ತದ
ಸ್ಪೀಕರ್ ಅವರೇ, ನಿಮ್ಮ ಆತ್ಮಸಾಕ್ಷಿ ಒಪ್ತೈತ? ಒಂದ್ ತಿಂಗಳಿಂದ ಯಾರು ಹೋಗಿಲ್ಲ, ಒಂದು ರಿವ್ಯೂ ಮೀಟ್ ಮಾಡಿಲ್ಲ, ಒಬ್ಬ ಜಿಲ್ಲಾ ಸಚಿವರು ಹೋಗಿಲ್ಲ, ಭೇಟಿ ಮಾಡಿಲ್ಲ.
ನೋಡಿ. ಅದನ್ನ ನೀವು ಕೇಳಿ, ಅದನ್ನ ನೀವು ಚರ್ಚೆ ಮಾಡಿ ಅಲ್ಲ, ಅದನ್ನ ಯಾಕೆ ನೀವು ಚರ್ಚೆ ಮಾಡ್ತಿಲ್ಲ? ಆ ಬಗ್ಗೆ ನೀವು ಇಲ್ಲಿ ಚರ್ಚೆ ಮಾಡಿ.
ಒಂದ್ ಅವಾಗ ಯಾರು ಹೋಗಿಲ್ಲ ಚರ್ಚೆ.
ಅಲ್ಲಿ ಯಾರು ಚರ್ಚೆ ಅದರ ಬಗ್ಗೆ
ಈಗ ವಾಲ್ಮೀಕಿ ಹಗರಣನ 177 ಕೋಟಿ ತಿಂದು ಬಿಡೋದಕ್ಕೆ, ಇದನ್ನ ಮುಚ್ಚಾಕಕ್ಕೆ, ಚಪ್ಪಡಿ ಎಳೆಯಕ್ಕೆ, ಆ ದಲಿತರ
ಅದರ ಬಗ್ಗೆ ನೀವು ಚರ್ಚೆ ಮಾಡಿ. ಅದರ ನೀವು ಚರ್ಚೆ ಮಾಡುದಿಲ್ಲಲ್ಲ. ಈಗ ಪೊನ್ನಣ್ಣ ಅವರು ನೀವು ಮಾತಾಡಿ, ಇವಾಗ ನೀವೆಲ್ಲ ಅವ್ರು ಹೇಗೆ ಮಾತಾಡ್ತಾರಲ್ಲಿ?
ಸಾವಿಗೆ ನ್ಯಾಯ ಕೊಡಿ, ದಲಿತರ ಸಾವಿಗೆ ನ್ಯಾಯ ಕೊಡಿ.
ಆಯ್ತು, ನೀವು ಅಲ್ಲಿ ಮಾಡಿಸಿ ಈಗ ಅವ್ರು ಮಾತಾಡ್ಲಿ, ಪೊನ್ನಣ್ಣ ಮಾತಾಡ್ಲಿ,
ಸರ್ಕಾರದ ಟ್ಯಾಕ್ಸ್ ಪೇಯರ್ಸ್ ಹಣ 177 ಕೋಟಿ ಟ್ಯಾಕ್ಸ್ ಕೊಡಿ.
ಪೊನ್ನಣ್ಣ ಮಾತಾಡ್ಲಿ. ಈಗ
170 ಕೋಟಿ ಲೂಟಿ ಮಾಡಿದ್ದಾರೆ, ಬೆಲೆ ಕೊಡಿ. ಒಂದು ತಿಂಗಳಿಂದ ಮಳೆ ಬರ್ತಾ ಇದೆ, ಒಂದು ತಿಂಗಳಿಂದ ಮಳೆ ಬರ್ತಾ ಇದೆ, ಒಬ್ರು ಹೋಗೇ ಇಲ್ಲ, ಒಬ್ಬ ಜಿಲ್ಲಾ ಮಂತ್ರಿ ಹೋಗಿಲ್ಲ, ರೆವಿನ್ಯೂ ಮಂತ್ರಿ ರಿವ್ಯೂ ಮಾಡಿಲ್ಲ.
ಎಲ್ಲಿದ್ದೀರಾ? ಈಗ ಅರ್ಜಿ ರುದ್ರಪ್ಪ ಮಾನಪ್ಪ ಲಂಬಾಣಿ ಅವರು ನಮ್ಮ ಉಪಸಭಾಧ್ಯಕ್ಷರು ಅರ್ಜಿಗಳನ್ನು ಒಪ್ಪಿಸುವುದು.
ಈ ಹಗರಣನ ಮುಚ್ಚಾಕಕ್ಕೆ ಮಾಡ್ತಾ ಇರೋ ಹುನ್ನಾರ ದ್ರೋಹ, ದ್ರೋಹ ಮಾಡ್ತಾ ಇದ್ದೀರಾ ದಲಿತರಿಗೆ.
ಸನ್ಮಾನ್ಯ ಅಧ್ಯಕ್ಷರೇ, ನನ್ನ ಹೆಸರಿನ ಬಂದಿರುವ ಅರ್ಜಿಗಳನ್ನು ಸದನಕ್ಕೆ ಮಂಡಿಸುತ್ತಿದ್ದೇನೆ.